ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್, ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್ ಎಲ್ಲಪ್ಪ ಅಂತೀರಾ? ಪಾವಗಡ ಪಟ್ಟಣದ ಹೊಸ ಬಸ್ ನಿಲ್ದಾಣ ರಸ್ತೆಯ ಮಾರ್ಗದ ಯೂನಿಯನ್ ಬ್ಯಾಂಕ್ ಮುಂಭಾಗ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್. ಗರ್ಭಿಣಿ ಸ್ತ್ರೀಯರಿಗೆ ಅಲ್ಟ್ರಾ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ತಿಳಿದುಕೊಳ್ಳಲು ಟು ಡಿ ಎಕೋ ಮತ್ತು ಇ ಸಿ ಜಿ ಮಾಡಲಾಗುತ್ತದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಸೇವೆ ಲಭ್ಯ. ತಡ ಮಾಡಬೇಡಿ, ಇಂದೇ ಒಮ್ಮೆ ಭೇಟಿ ನೀಡಿ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್. ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರಲ್ಲಿ ಡಾಕ್ಟರ್ ಮುರಳಿ ಸ್ಕ್ಯಾನಿಂಗ್ ವೈದ್ಯರು, doctor Bharat orthopaedic, doctor Hema H K general ವೈದ್ಯರು. ತಡ ಮಾಡಬೇಡಿ, ಇಂದೇ ಭೇಟಿ ನೀಡಿ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್, ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್.
ಕೇಳ್ರಪ್ಪ ಕೇಳ್ರಿ, ಪುರಸಭೆಗೆ ಗಾಡಿ ಬರ್ತದೆ, ಕಸವನ್ನು ಪುರಸಭೆ ಗಾಡಿಗೆ ಕೊಡಬೇಕಂತ. ದಯವಿಟ್ಟು ಖಾಲಿ ಸೀಟುಗಳಲ್ಲಿ ಕಸವನ್ನು ಹಾಕಬಾರದು. ಹಾಕಿದ ತಕ್ಷಣ ಫೈನನ್ನು ಹಾಕಲಾಗುತ್ತದೆ.
PAVAGADA ಪಟ್ಟಣದ ಶಾಂತಿನಗರದ ಅಂಗನವಾಡಿ ಕೇಂದ್ರದ ಮುಂಭಾಗ ಖಾಲಿ ನಿವೇಶನಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ, ಕಸ ಕಡ್ಡಿ, ಮುಳ್ಳಿನ ಗಿಡಗಳು ಬೆಳೆದು ನಿಂತಿರುವ ವಿಡಿಯೋವನ್ನು PAVAGADA POWER NEWSಲ್ಲಿ ಸುದ್ದಿಯಲ್ಲಿ ಬಿತ್ತರಿಸಲಾಗಿತ್ತು. ಈ ಒಂದು ಸುದ್ದಿಯಿಂದ ಎಚ್ಚೆತ್ತುಕೊಂಡ ಪುರಸಭಾ ಸಿಬ್ಬಂದಿ ಮತ್ತು ಮುಖ್ಯಾಧಿಕಾರಿಗಳು ಸೋಮವಾರ ತಮ್ಮ ಸಿಬ್ಬಂದಿಯೊಡನೆ ಆಗಮಿಸಿ ನಿವೇಶನಗಳ ಮಾಲೀಕರನ್ನ ಪತ್ತೆ ಹಚ್ಚಿ ಅವರನ್ನು ಸ್ಥಳಕ್ಕೆ ಕರೆಸಿ ಅವರಿಂದಲೇ ಜೆ ಸಿ ಬಿಯಿಂದ ಈ ಒಂದು ಗಿಡ ಗಂಟೆಗಳನ್ನು ತೆರವುಗೊಳಿಸಿ ಪುರಸಭೆಯ ಸಿಬ್ಬಂದಿಯಿಂದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತೆರವುಗೊಳಿಸಲಾಯಿತು.
ಅವನ್ನ ನಮ್ಗೆ ಬೇಕಾಗಿಲ್ಲ ಅವೆಲ್ಲ. ಅವೆಲ್ಲ ನಮ್ಗೆ ಹೇಳಬಾರ್ದು. ಕಾವಲು ಇರಬೇಕಾ, ಕಾವಲು ಇರಬಾರ್ದು, ನಮ್ಗೆ ಬೆಳೆಬಾರ್ದು. ಗೋಡೆ ಕಟ್ಟಿಸ್ಬಿಟ್ಟು ಬದಲ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ ಅವೆಲ್ಲ. ನಮ್ಗೆ ಅವೆಲ್ಲ ಗೊತ್ತಿಲ್ಲ ಅಮ್ಮ. ಮೇಲಿಂದ ಹಾಕ್ತಾರೋ ಕೆಳಗಿಂದ ಹಾಕ್ತಾರೋ ನಮ್ಗೆ ಬೇಕಾಗಿಲ್ಲ. ಕಟ್ಸೋದೇ ಕಟ್ಸಿದ್ರೆ ಫೈನ್ ಹಾಕ್ತೀವಿ ಅಷ್ಟೇ. ನೀವೆಲ್ಲ ಹೇಳಬೇಡಿ ನಮ್ಗೆ ಅವೆಲ್ಲ ಮಾತು. ಇಲ್ಲ ಆದ್ಮೇಲೆ ಮರ, ಈ ಮರ, ಕಸ, ಅರ್ಧ ರೋಡ್ ಕಸ ಹಾಕಿದ್ದೀವಿ, ಅದೇ ನಿನ್ನ ಪ್ರಶ್ನೆ ಕಸ. ಹಾ, ಇಪ್ಪತ್ತು ಸಾವಿರ ಫೈನ್ ಫೈನ್ ಕಟ್ಟು, ಫೈನ್ ಹಾಕ್ತೀನಿ ಇವಾಗ. ಫೈನ್ ಹಾಕು, ಫೈನ್ ಹಾಕ್ತೀನಿ, ಫೈನ್ ಕಟ್ಟು ಮೊದಲು.
ನಮ್ಮ ಅಪ್ಪನ ಹೆಸರಿತ್ತು, ನಮ್ಮ ಅಮ್ಮನ ಹೆಸರು ಖಾತೆ ಮೊನ್ನೆ ಆಗೈತೆ.
ಇವೆಲ್ಲ ನಮಗ್ ಕತೆ ಕತೆ ಬೇಡ ನಮಗೆ, ನಮಗ್ ಕತೆ ಬೇಡ ಅವೆಲ್ಲ. ನೋಡು ಇವಾಗ ಎಷ್ಟು ಅಧ್ವಾನ ಆಗಿದೆ ಅಂತ.
ಈ ಪಾಯ ಬೇರೆ ಅವ್ರದ್ದು, ನಮ್ದಲ್ಲ.
ಅದಕ್ಕೆ
ಬಾ ಬಾ ಬಾ. ಇನ್ನು ಈ ಒಂದು ಖಾಲಿ ನಿವೇಶನಗಳಲ್ಲಿ ಅಕ್ರಮವಾಗಿ ಹಾಕಲಾಗಿರುವ ಕಸ ಕಡ್ಡಿಯ ತ್ಯಾಜ್ಯವನ್ನು ವಿಲೇವಾರಿ ಮಾಡಿ ಶಾಂತಿನಗರದಲ್ಲಿ ಅರಿವನ್ನು ಮೂಡಿಸಿ ಪುರಸಭಾ ಆರೋಗ್ಯ ಅಧಿಕಾರಿ ಶಂಶುದ್ದಾಹ PAVAGADA POWER NEWSಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ನಾವು ಪಾವಗಡ ಪುರಸಭೆ ವತಿಯಿಂದ ಈಗಾಗಲೇ ಕರಪತ್ರಗಳನ್ನು ಹಂಚಿಸಿ ಜನರು ಯಾರು ಖಾಲಿ ಸೈಡಲ್ಲಿ ಕಸ ಹಾಕಬಾರ್ದು ಮತ್ತು ಖಾಲಿ ಸೈಡಲ್ಲಿ ಬ ಅನಧಿಕೃತವಾಗಿ ಬೆಳೆದಿರುವ ಗಿಡ ಗಂಟೆಗಳು ತೆಗೆಸಬೇಕಂತ ನಾವು ಆಲ್ರೆಡಿ ಜನರಿಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ಆದಾಗ್ಯೂ ಜನಗಳು ಅರ್ಥ ಮಾಡ್ಕೊಳ್ದಂಗೆ ಹಾಗೂ ಪುರಸಭೆ ವಾಹನಕ್ಕೆ ಕಸ ಕೊಡ್ದಂಗೆ ಎಲ್ಲ ಕಸ ಹಾಕ್ತಿದ್ದಾರೆ. ಅದಕ್ಕೆ ನಾವು ಕಮ್ಯುನಿಟಿ ಮೊಬೈಲೈಸರ್ಗಳಿಂದ ಮತ್ತು ಪುರಸಭೆ ಆರೋಗ್ಯ ಶಾಖೆಯಿಂದ ಜನರಿಗೆ ನಾವು ಪೂರ್ತಿಯಾಗಿ ಅವೇರ್ನೆಸ್ ಕೊಡ್ತಿದ್ದೀವಿ. ಇದಕ್ಕೆ ಸಾರ್ವಜನಿಕರು ಸಹಕಾರ ಮಾಡಬೇಕು. ಸಾರ್ವಜನಿಕರು ಎಂಥ ಪರಿಸ್ಥಿತಿಯಲ್ಲೂ ಕಸವನ್ನು ಪುರಸಭೆ ವಾಹನಕ್ಕೆ ನೀಡಿ ಸ್ವಚ್ಛತೆ ಕಾಪಾಡಲು ಸಹಕರಿಸಬೇಕಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ
ಈಗ ಅದೇ ಖಾಲಿ ನಿವೇಶನಗಳಲ್ಲಿ ಸಾಕಷ್ಟು ಜನ ಏನು ಕಸ ಎಲ್ಲ ಹಾಕ್ತವ್ರೆ, ಅವ್ರಿಗೇನಾದ್ರು ದಂಡ ವಿಧಿಸೋದು ಆ ಥರದ್ದು ಏನಾದರೂ ಮಾಡ್ತೀರಾ?
ಸರ್. ಮುಂದಿನ ಸರ್ ಸ ಇದೇ ವಿಷಯವಾಗಿ ನಾವು ಆಲ್ರೆಡಿ ಎಲ್ಲರಿಗೆ ಕರಪತ್ರ ಹಂಚಿದ್ದೀವಿ ಸರ್.
ಎಚ್ಚರಿಕೆ ಏನಾದರೂ ಕೊಟ್ಟಿದ್ದೀರಾ ಅವ್ರಿಗೆ? ಹಾಂ,
ಮುಂದಿನ ದಿನಗಳಲ್ಲಿ ಕಂದಾಯ ರೂಪದಲ್ಲಿ ದಂಡ ದಂಡ ಹಾಕ್ತೀವಿ ಸರ್ ನಾವು.
ಓಕೆ. ಈಗ ಈ ಒಂದು ಶಾಂತಿನಗರದಲ್ಲಿ ಏನು ಸಾಕಷ್ಟು ದಿನಗಳಿಂದ ಎಲ್ಲ ಅಂಗನವಾಡಿ ಕೇಂದ್ರದ ಮುಂದ್ಗಡೆ ಎಲ್ಲ ಇತ್ತು ಆ ಕಸ ಎಲ್ಲ, ಈಗೇನು ವಿಲೇವಾರಿ ಮಾಡ್ತಾ ಇದ್ದೀರಾ ಹೇಗೆ ಅಂತ?
ಹೌದು ಸರ್, ಹೌದು ಹೌದು, ಕಸನ ವಿಲೆ ಮಾಡ್ತೀವಿ ಸರ್. ಮತ್ತು ಮಾಲೀಕರನ್ನೇ ಕರೆಸಿ ಅವರಿಂದನೇ ಜೆ ಸಿ ಬಿ ಹೌದು ಸರ್, ಖಾಸಗಿ ಅವ್ರನ್ನ ಕರೆಸಿಬಿಟ್ಟು ಅವರಿಂದನೇ ಜೆ ಸಿ ಬಿ ಕರೆಸಿಬಿಟ್ಟು ಸ್ವಚ್ಛತೆ ಮಾಡಿಸ್ತಾ ಮಾಡಿಸ್ತಾ ಇದ್ದೀವಿ ಸರ್.
ಖಾಸಗಿ ಸೈಟ್ಗಳವು? ಹಾಂ ಹಾಂ, Okay, right.
ನೋಡಿ, ಈ ರೀತಿಯಾಗಿ ಖಾಲಿ ನಿವೇಶನಗಳಲ್ಲಿ ಕಸವನ್ನು ಹಾಕಿದರೆ ರಾಶಿ ರಾಶಿ ತ್ಯಾಜ್ಯ ತುಂಬಿಕೊಳ್ಳುತ್ತದೆ. ಅದನ್ನು ಪುರಸಭೆಯ ಸಿಬ್ಬಂದಿ ಕಷ್ಟಪಟ್ಟು ತೆರವುಗೊಳಿಸಬೇಕಾಗುತ್ತದೆ. ನೋಡಿ, ಇಲ್ಲೊಬ್ಬ ಅಜ್ಜಿ ಶಾಂತಿನಗರದ ಮುಖ್ಯ ರಸ್ತೆಯಲ್ಲಿ ಕಸ ಹಾಕಿರುವುದಕ್ಕೆ ಯಾವ ರೀತಿಯಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾಳೆ ಅನ್ನೋದನ್ನ ನೀವೇ ನೋಡಿ.
ಅಜ್ಜಿ ಇರು, ಅಜ್ಜಿ ಯಾರು ತಂದು ಹಾಕೋದು ಕಸ ಎಲ್ಲ?
ಏನ್ ಜನಗಳು
ಯಾರು ಹಾಕೋದಲ್ಲಿ?
ಆ ಈ ಮನೆಯವರು ಆ ಮನೆಯವರು ಹಾಕಿರಾಳ ಕೇಳಿದೆ ನಾವು ಅಲ್ಲಿ ಬೋರ್ಡ್ ಗೊತ್ತಿಲ್ಲ, ಯಾರೋ ಕಿತ್ತಾಕಿದಾರೆ, ನಮಗೆ ಗೊತ್ತಿಲ್ಲ.
ಯಾರು ಹಾಕೋದು ಕಸ? ಹಾಂ, ಅಲ್ಲಿ ಬೋರ್ಡ್ ಬೋರ್ಡ್ ಹಾಕಿದ್ರಂತಲ್ಲ ನೋಡಿ, ಬೋರ್ಡ್ ಹಾಕಿದ್ರಂತಲ್ಲೇ, ಬೋರ್ಡ್ ಕಿತ್ತಾಕವ್ರಾ?
ಆ ಕಡೆ ಇರ್ತೀನಿ, ಇಲ್ಲ ಅಂದ್ರೆ ಗಲಾಟೆ ಮಾಡ್ತೀನಿ ನಾನು ಇಲ್ಲಿ.
ಹಾಂ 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 ಹಾಂ. ಏನು ಹೆಸರು ಅಜ್ಜಿ ನಿಂದು?
ನಾಗಮ್ಮ
ನಾಗಮ್ಮ ಅವರ. ಓಕೆ, ಹೇಳಬೇಕು, ಅರಿವು ಮೂಡಿಸ್ಬೇಕು.
ಹೇಳ್ತೀನಿ, ಬೋರ್ಡ್ ಹಾಕಿದರೆ ಫೈನ್ ಹಾಕ್ತೀವಿ ಅಂದಿದ್ದಾರೆ, ಏನ್ ಹೇಳಿದ್ರು ಕೇಳ್ತಿಲ್ಲ.
ಹಾಂ,
ನಂದೇ ಇಲ್ಲಿ ಸ್ವಲ್ಪ ಗಲಾಟೆ, ಇಲ್ಲ ಅಂದ್ರೆ ಇನ್ನ ಇಲ್ಲೇವರೆಗೂ ಹಾಕೋರು, ಚರಂಡಿಗೆಲ್ಲ ಬರುತ್ತೆ ಸರ್
ಹೌದು ಹೌದು ಹೌದು. ಈಗ ನಮ್ಮನೆ ಅಕ್ಕಪಕ್ಕ ಚೆನ್ನಾಗಿದ್ರೆ ನಾವು ಸ್ವಚ್ಛ ಆರೋಗ್ಯ ಇರ್ಬೋದಲ್ವ?
ಅಲ್ವಾ ಸರ್? ಅದನ್ನೆಲ್ಲ ಏನಕ್ಕೆ ಗುಡಿಸ್ತೀನಿ ನಾನು, ಬರ್ಲಿ ಬರ್ದ ಇರ್ಲಿ ಕ್ಲೀನಾಗಿ ಇಟ್ಕೊಂಡಿರ್ತೀನಿ.
ಹಾಂ ಹಾಂ, ಅದೇ ಅದೇ ಅದೇ.
ಕೇಳಿಸ್ಕೊಂಡ್ರಲ್ಲ ಅಜ್ಜಿಯ ಮಾತನ್ನ, ಸ್ವಚ್ಛತೆ ಬಗ್ಗೆ ಎಷ್ಟು
ಹೌದು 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 ಹೌದು.
ಅಲ್ವಾ ನಮ್ಮಂಗೆ?
ಸುಂದರವಾಗಿ ಮಾತಾಡಿದಳೆ. ಈ ಒಂದು ಅಜ್ಜಿ ನಾಗಮ್ಮಜ್ಜಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಿಬಿಡೋಣ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.